Hi hello friends, welcome to M Square Foodies. ನಾವಿವತ್ತು ಮನೆಯಲ್ಲೇ ತುಂಬ ಸಿಂಪಲ್ಲಾಗಿ ಡಿಲಿಷಿಯಸ್ಸಾಗಿ ವೆನಿಲ್ಲಾ ಐಸ್ ಕ್ರೀಮ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಇದಕ್ಕೆ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಒಂದು ಅಮೂಲ್ ಫ್ರೆಶ್ ಕ್ರೀಮ್ ಮತ್ತು ಕಂಡೆನ್ಸ್ ಮಿಲ್ಕ್, ಫ್ಲೇವರ್ಗೆ ವೆನಿಲಾ ಎಸೆನ್ಸ್ನ ಹಾಕ್ತಾಯಿದ್ದೀನಿ. ಬೀಟ್ ಮಾಡಲಿಕ್ಕೆ ಎಲೆಕ್ಟ್ರಿಕ್ ಬೀಟರ್ ತೊಗೊಂಡಿದ್ದೀನಿ ಮತ್ತು ಒಂದು ಸ್ಮಾಲ್ ಬೌಲ್ ತೊಗೊಂಡಿದ್ದೀನಿ. ಈಗ ಒಂದು ಕಪ್ಪು ಫ್ರೆಶ್ ಕ್ರೀಮ್ನ ತೊಗೊತಾ ಇದ್ದೀನಿ ಮತ್ತು 3/4 ಕಪ್ಪು ಕಂಡೆನ್ಸ್ ಮಿಲ್ಕ್ ತೊಗೊತಾ ಇದ್ದೀನಿ. ಇದೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ಒಂದು ಸತಿ ಚೆಕ್ ಮಾಡಿ ನೋಡಿ. ಯಾಕಂದರೆ ತುಂಬ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಐಸ್ ಕ್ರೀಮ್ನ ತಯಾರಿಸ್ಬೋದು. ಇವಾಗ ನಾನು ಎಲೆಕ್ಟ್ರಿಕ್ ಬೀಟರಿಂದ ಫ್ರೆಶ್ ಕ್ರೀಮ್ನ ಬೀಟ್ ಮಾಡ್ತಾಯಿದ್ದೀನಿ. ಪುಟಾಣಿ ಮಕ್ಕಳಿಗಂತೂ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ನೀವು ಒಂದು ಸತಿ ಮನೆಯಲ್ಲೇ ವೆನಿಲಾ ಐಸ್ ಕ್ರೀಮ್ನ ಮಾಡಿ ನೋಡಿ, ಆವಾಗ ಒಂದು ಸರ್ಪ್ರೈಸಾಗಿ ತೋರಿಸಿ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನೆಕ್ಸ್ಟ್ ನಾನಿವಾಗ ಕಂಡೆನ್ಸ್ ಮಿಲ್ಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೆಶ್ ಕ್ರೀಮ್ ಮತ್ತು ಕಂಡೆನ್ಸ್ ಮಿಲ್ಕ್ ಎರಡನ್ನೂ ಚೆನ್ನಾಗಿ ಬೀಟ್ ಮಾಡಿ. ಬೀಟ್ ಮಾಡಿದರೆ ವೆನಿಲಾ ಐಸ್ ಕ್ರೀಮ್ನ ಹೊರ್ಗಡೆ ಹೇಗೆ ಪಾರ್ಲರಲ್ಲಿ ಸಿಗುತ್ತಲ್ವ, ಐಸ್ ಕ್ರೀಮ್ ಪಾರ್ಲರಲ್ಲಿ ಸೇಮ್ ಅದೇ ಥರನೇ ಟೆಕ್ಸ್ಚರ್ ಬರುತ್ತೆ, ಟೇಸ್ಟು ಕೂಡ ಹಾಗೇ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ವೆನಿಲಾ 8 to 10 drops ನಾನು ಹಾಕ್ತಾಯಿದ್ದೀನಿ. ಈಗ ಅದನ್ನು ಹಾಕಿ ಚೆನ್ನಾಗಿ ಬೀಟ್ ಮಾಡಿ. ಇವಾಗೆಲ್ಲ ಯಂಗ್ಸ್ಟರ್ಸ್ ಎಲ್ಲ ಕೆಲವರು ಮಳೆಯಲ್ಲಿನೂ ಚಳಿಲಿನೂ ತುಂಬ ಇಷ್ಟಪಟ್ಟು ತಿಂತಾರೆ ಐಸ್ ಕ್ರೀಮ್ನೆಲ್ಲ. ನಿಮಗೂ ಅದೇ ಥರನೇ ಇಷ್ಟ ಇದ್ದರೆ ನನ್ನ ಜೊತೆ ಶೇರ್ ಮಾಡಿ. ಯಾಕಂದರೆ ನನಗೂ ತುಂಬ ಮಳೆ ಬರ್ತಾಯಿದ್ರೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬ ಇಷ್ಟ. ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ನಾನು ಎಲ್ಲ ಚೆನ್ನಾಗಿ ಬೀಟ್ ಮಾಡಿದ ನಂತರ ನೋಡಿ ಈ ಥರ ಟೆಕ್ಸ್ಚರ್ ಬರಬೇಕು. ತುಂಬ ಸ್ಮೂತಾಗಿ ಬಂದಿದೆ ಅಲ್ವಾ. ಈಗ ನಾನು ಒಂದು ಏರ್ಟೈಟ್ ಕಂಟೈನರ್ ತೊಗೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಡಬ್ಬಿಯಲ್ಲಿ ಹಾಕಿ.
ನೋಡಿದ್ರಲ್ವ ಯಾವ ರೀತಿ ಬಂದಿದೆ ಅಂತ. ಇದೇ ಥರನೇ ನಾನು ನಿಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ಬೆಲ್ ಐಕನ್ ಒತ್ತಿ ಮತ್ತು Subscribe ಆಗಿ ಫ್ರೆಂಡ್ಸ್. ಈಗ ನಾನು ಒಂದು ರ್ಯಾಪಿಂಗ್ ರೋಲ್ ತೊಗೊಂಡು ಫುಲ್ ರ್ಯಾಪ್ ಮಾಡ್ತಾಯಿದ್ದೀನಿ. ಇದು ಫುಲ್ ಟೈಟಾಗಿ ಹಾಕಬೇಕು, ಸ್ವಲ್ಪನೂ ಹೇರ್ ಹೋಗಬಾರ್ದು. ಈಗ ಫ್ರೀಝರಲ್ಲಿ 8 ಅವರ್ ಇಡಬೇಕು, ಒಂದು ಓವರ್ ನೈಟ್ ಇಟ್ಟರೆ ಸಾಕು. ನೋಡಿ ಯಾವ ಥರ ಬಂದಿದೆ ಅಂತ. ಈಗ ನಾನು ಚಾಕ್ಲೇಟ್ ಸಿರಪ್ ಹಾಕ್ತಾಯಿದ್ದೀನಿ. ನಿಮಗೆ ಯಾವ್ದು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ಟೂಟಿ ಫ್ರೂಟಿ ಆಗಲಿ ಅಥವಾ ವಾಲ್ನಟ್ ಆಗಲಿ ಯಾವುದಾದ್ರೂ ಹಾಕ್ಕೋಬೋದು. ನಾನು ಇದಕ್ಕೆ ಚೆನ್ನಾಗಿ ಕಾಣಲಿ ಅಂತ ವೇಫರ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ ಯಾವ ರೀತಿ ಬಂದಿದೆ ಅಂತ. Okay, thank you for watching.